ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಅವರೆಕಾಳು ಒಣ ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ಮಾಡೋ ಥರ ರೆಸಿಪಿ ತೋರಿಸ್ತಾ ಇದ್ದೀನಿ, ಬನ್ನಿ. ನಾನು ಅವರೆಕಾಳನ್ನ ಪಾತ್ರೆಲಿ ಬೇಯಿಸ್ಕೊಳ್ತಿಲ್ಲ, ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಾದರೆ ಬೇಗ ಆಗುತ್ತೆ, ಒಂದು ವಿಸಲ್ ಹೊಡೆಸ್ಬಿಡೋಣ ಅಂಥೇಳಿ. ನಿಮಗೆ ಪಾತ್ರೆಲಿ ಬೇಕು ಅಂದರೆ ಪಾತ್ರೆಲಿ ಬೇಯಿಸ್ಕೊಳ್ಳಿ. ನಾನು ಒಂದೂವರೆ ಗ್ಲಾಸ್ ನೀರು ಹಾಕಿ ಅವರೆಕಾಳು ಒಂದೂವರೆ ಕಪ್ ತೊಗೊಂಡಿದ್ದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಅವರೆಕಾಳು ಜಾಸ್ತಿ ಇದ್ದರೆ ಅದ್ರ ಅಳತೆಲಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಂದು ಚಿಕ್ಕ ಗಡ್ಡೆ, ಈರುಳ್ಳಿ ಎರಡು, ಟೊಮೊಟೊ ಎರಡು, ಹುಣಸೆಹಣ್ಣು ತೊಳೆದು ಇಟ್ಕೊಂಡಿರೋದು. ಇದಕ್ಕೆ ಕಾಯಿ ಹಾಕ್ತಾಯಿಲ್ಲ ನಾನು, ತೆಂಗಿನಕಾಯಿನ. ಜೋಡಿಸಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಒಂದು ಸಲ ಮಾಡ್ಕೊಂಡು ತಿನ್ನಿ, ಎಷ್ಟು ಇಷ್ಟಪಡ್ತೀರಾ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಎರಡು ಥರ ಮಾಡ್ತೀನಿ, ಅದರಲ್ಲಿ ಒಂದು ಥರ ಒಣ ಮೀನು ಸಾಂಬಾರು ಹೀಗೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ, ತೆಂಗಿನಕಾಯಿ ಹಾಕೋಗಿಲ್ಲ, ಮಸಾಲೆ ಹಾಕೋಗಿಲ್ಲ, ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ನನಗಂತೂ ತುಂಬ ಇಷ್ಟ ಒಣ ಮೀನು ಸಾಂಬಾರು ಅಂದರೆ. ಈಗ ಜೋಡಿಸಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೊಳ್ಬೇಕು. ಅದೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಖಾರದ ಪುಡಿ. ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈಗ ಅದು ಟೊಮೊಟೊ ರಸ ಇರೋದ್ರಿಂದ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಇಲ್ಲ ಸಿಡಿದು ಬಿಡುತ್ತೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ನಾನು ಮೀನನ್ನ ಸುಟ್ಕೊಳ್ತಾ ಇದ್ದೀನಿ, ಉರಿತಿಲ್ಲ, ಸುಟ್ಕೊಳ್ತಾ ಇದ್ದೀನಿ. ನಾನೀಗ ಮೀನೆಲ್ಲ ಅದ್ರ ಮೇಲೆ ಇಟ್ಕೊಂಡು ನೀಟಾಗಿ ಸುಟ್ಕೊಳ್ತಾ ಇದ್ದೀನಿ. ತುಂಬ ಸೀದೋಗೋ ಥರ ಸುಡಿಸ್ಬೇಡಿ. ಹಾಗೆ ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪನೇ ತಿರ್ಗಾಕ್ಬಿಡಿ. ಏಕೆ ಅಂದರೆ ಅಲ್ಲಿ ತಲೆ ಇದೆಯಲ್ಲ, ತಲೆ ಮತ್ತು ಅದರದ್ದು ಇದೆಲ್ಲ ಇರುತ್ತಲ್ಲ, ಅದು ಸುಡಬೇಕು ನೀಟಾಗಿ. ಹಾಗಾಗಿ ಹಸಿದು ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ ಅಂಥೇಳಿ ಹಾಕಿದ ತಕ್ಷಣ ಹಾಕಿದ ತಕ್ಷಣ ಹಾಗೆ ತಿರ್ಗಾಕೊಳ್ಳಿ. ನೋಡಿ, ಈ ಥರ ಸುಟ್ಟರೆ ಸಾಕಾಗುತ್ತೆ. ಅವರೆಕಾಯಿ ವಿಸಲ್ ಹೊಡೆದಿದ್ದೆ, ಅದರಲ್ಲಿ ಒಂದು ಮೆಣಸಿನ್ಕಾಯಿ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೆ, ಅದು ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ. ಅದರಲ್ಲಿ ಈಗ ಖಾರ ಹಾಕ್ಕೊಳ್ತಾ ಇದ್ದೀನಿ, ರುಬ್ಬಿಟ್ಕೊಂಡಿರೋದು ಹಾಕ್ಕೊಂಡು ಈಗ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳು ಇರಬಾರ್ದು ಸಾಂಬಾರು. ನಾನೀಗ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಅದನ್ನ ಕಲಿಸ್ಬಿಟ್ಟು ಕುದಿಯೋಕೆ ಇಡ್ತಾಯಿದ್ದೀನಿ. ಕುದಿಯೋಷ್ಟರಲ್ಲಿ ಮೀನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಮೀನಿನ ತಲೆನೆಲ್ಲ ತೆಗಿಬೇಕು. ಅದು ಸುಟ್ಟಿರೋದ್ರಿಂದ ಹಂಗೆ ಬಂದ್ಬಿಡುತ್ತೆ. ತಲೆ ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು ಎಲ್ಲದನ್ನು.
ಕಟ್ ಮಾಡಾದಮೇಲೆ ಮೀನನ್ನ ನೀರಾಗಿ ಹಾಕಿ ತೊಳ್ಕೊಳ್ಬೇಕು. ಈ ಥರ ನೀರು ಬರೋ ತನಕ ತೊಳ್ಕೊಳ್ಳಿ. ಮೀನೆಲ್ಲ ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ಅದರಲ್ಲಿ ಮಣ್ಣಿರುತ್ತೆ. ಹಾಗಾಗಿ ಮೀನೆಲ್ಲ ತೊಳ್ಕೊಂಡಾದಮೇಲೆ ಸಾಂಬಾರು ಕುದ್ದಿತ್ತು, ಹಾಗಾಗಿ ನೋಡ್ತಾ ಇದ್ದೆ. ಸಾಂಬಾರು ಕುದ್ದಿದ್ಮೇಲೆ ಮೀನು ಹಾಕ್ಕೊಳ್ತಾ ಇದ್ದೀನಿ. ಮೀನು ಹಾಕಿದ್ಮೇಲೆ ಒಂದು ನಿಮಿಷ ಮಾತ್ರ ಕುದಿಸ್ಕೊಳ್ಳಿ, ಆಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಒಂದು ನಿಮಿಷ ಆಗಿದೆ ನೋಡಿ, ಸಾರು ಎಷ್ಟು ಚೆನ್ನಾಗಿದೆ, ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಸಾಂಬಾರು ಮಾಡಿದ್ಮೇಲೆ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you.